ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸಮೀರ್ ಪರ ವಕೀಲರು ಹಾಗೂ ಸಾಮಾಜಿಕ ಹೋರಾಟಗಾರರು ಆಗಿರುವ ದ್ವಾರಕಾನಾಥ್ ಅವರು ಧರ್ಮಸ್ಥಳ ಧರ್ಮ ಯುದ್ಧದಲ್ಲಿ ನಾವೇ ಗೆಲ್ತೀವಿ ಅಂತ ಬರ್ಕೊಂಡಿದ್ದಾರೆ. ಹಾಗಾದ್ರೆ ಅವರು ತಮ್ಮ ಲೇಖನದಲ್ಲಿ ಏನೆಲ್ಲ ಹೇಳಿದ್ದಾರೆ, ಯಾವೆಲ್ಲ ಅಂಶಗಳನ್ನ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಚಿನ್ನಯ್ಯ, ಸುಜಾತ ಭಟ್ ಅವರ ಕ್ಷುಲ್ಲಕ ವಿಷಯ ಹಿಡ್ಕೊಂಡಂತಹ ಅತ್ಯಾಚಾರಿಗಳ, ಕೊಲೆಗಡುಕರ ಅನುಯಾಯಿಗಳು ಸುಪ್ರೀಂ ಕೋರ್ಟ್ನಲ್ಲೇ ಕೇಸನ್ನ ಗೆದ್ದು ಬಿಟ್ಟವರಂತೆ ಸಂಭ್ರಮಿಸ್ತಿದ್ದಾರೆ. ಸರ್ಕಾರದ ಒಂದು ಭಾಗ, ವಿರೋಧ ಪಕ್ಷ, ಮಾರಿಕೊಂಡ ಮಾಧ್ಯಮಗಳು, ಅಪಾರ ಹಣ, ಆಸ್ತಿ, ಅಂತಸ್ತು, ಪ್ರಭಾವ, ಧರ್ಮದ ಹೆಸರಿನ ಸುಳ್ಳು ಭ್ರಮೆಗಳೆಲ್ಲ ಸೇರಿ ಒಂದ್ ಕಡೆ ಆದ್ರೆ, ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಗಳ ಭಕ್ತಿ ಪರಂಪರೆಯನ್ನ ರಕ್ಷಿಸುವ ಜವಾಬ್ದಾರಿ ಹೊತ್ತವರು ಒಂದ್ ಕಡೆ ಸ್ಪಷ್ಟವಾಗಿ ನಿಂತಿದ್ದಾರೆ. ಅಸಹಾಯಕರಾಗಿ ರೇಪ್ಗೆ ಒಳಗಾಗಿ, ಕೊಲೆಗೀಡಾಗಿ ಹೂಳಲ್ಪಟ್ಟ ಅಮಾಯಕರ ಕುಟುಂಬಗಳಿಗೆ ಸಾಂತ್ವನ ಕೊಡಿಸೋಕೆ, ಅಪರಾಧಿಗಳನ್ನ ಗುರುತಿಸಿ ಶಿಕ್ಷಿಸೋಕೆ ಪಣತೊಟ್ಟು ನಮ್ಮ ಜನಸಾಮಾನ್ಯರು, ಬಡವರು, ನಿರ್ಗತಿಕರು, ನ್ಯಾಯಪರರು, ಸಂವಿಧಾನದ ರಕ್ಷಕರು, ಜಾತಿ, ಧರ್ಮ, ಪಕ್ಷ, ಸಿದ್ಧಾಂತಗಳನ್ನ ಬದಿಗೊತ್ತಿ ನ್ಯಾಯಕ್ಕಾಗಿ ಹೋರಾಡುವವರು ಮತ್ತೊಂದ್ ಕಡೆ ಒಂದಾಗ್ತಿದ್ದಾರೆ, ಸಂಘಟಿತರಾಗ್ತಿದ್ದಾರೆ. ನಿಜಕ್ಕೂ ಧರ್ಮಕ್ಕೂ ಅಧರ್ಮಕ್ಕೂ ನಡುವೆ ಧರ್ಮಯುದ್ಧ ಶುರುವಾಗಿದೆ. ನೈತಿಕವಾಗಿ ಕೊಲೆಗಡುಕರ ಪರ ನಿಲ್ಲಲಾರದೆ, ಸಂತ್ರಸ್ತರ ಪರವು ಪೂರ್ಣ ಮನಸ್ಸಿಲ್ಲದೆ ಮಧ್ಯವರ್ತಿಗಳಾಗಿದ್ದ ಕೆಲವರು ಇನ್ನೇನು ಧರ್ಮಸ್ಥಳದ ವಿಷಯ ಮುಗ್ದೇ ಹೋಯ್ತಲ್ಲ ಅಂತ ತಮ್ಮ ಮನೋ ಇಚ್ಛೆಗೆ ತಕ್ಕಂತೆಯೇ ಮಾರಿಕೊಂಡಂತಹ ಮಾಧ್ಯಮಗಳು ಕೊಡ್ತಾ ಇರುವಂತಹ ತೀರ್ಪುಗಳನ್ನೇ ಅಂತಿಮ ಅಂತ ಭಾವಿಸಿ ಕುಹಕವಾಡ್ತಿದ್ದಾರೆ. ಅಂಥವರನ್ನ ನಿರ್ಲಕ್ಷಿಸಿ. ಮಾನಭಂಗ ಮಾಡಿದವರ, ಕೊಲೆಗಡುಕರ, ದೂರು ನೀಡದಂತೆ ಹೆದರಿಸಿದವರ ಕುರಿತು ಸಾಕಷ್ಟು ಮಾಹಿತಿ ಇದ್ರೂ ಅವರಲ್ಲಿ ಯಾರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸದೆ ದೂರು ಕೊಟ್ಟವರನ್ನ, ವಿಜಿಲ್ ಬಾಯ್ಲರ್ಸ್ಗಳನ್ನ, ನ್ಯಾಯಕ್ಕಾಗಿ ಹೋರಾಡುವವರನ್ನೇ ಬಂಧಿಸಿ ವಿಚಾರಣೆಗೊಳಿಸ್ತಾ ಇರೋದು ನಮ್ಮ ಹೋರಾಟದ ಸ್ಪಿರಿಟ್ ಅನ್ನ ಕುಗ್ಗಿಸೋಕೆ, ನಮ್ಮಲ್ಲಿನ ನೈತಿಕ ಕಿಚ್ಚನ್ನ ಧೃತಿಗೆಡಿಸೋಕೆ ಮಾಡ್ತಾ ಇರುವಂತಹ ಷಡ್ಯಂತ್ರಗಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇವೆಲ್ಲವೂ ಕೂಡ ಸಾರ್ವಜನಿಕರಲ್ಲಿ ಅನುಮಾನಗಳನ್ನ ಹುಟ್ಟಿಸುವಂತೆ, ಹೋರಾಟಗಾರರ ಬೆಂಬಲಿಗರನ್ನ ಗೊಂದಲಗೊಳಿಸುವಂತೆ ಮಾರಿಕೊಂಡಂತಹ ಮಾಧ್ಯಮಗಳು ಮಾಡ್ತಾ ಇರುವಂತಹ ಕುತಂತ್ರಗಳೇ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಅರ್ಥವಾಗಬೇಕು. ಅವರ ಬಳಿ ಇರುವಂತಹ ಅಪಾರ ಹಣ, ಪ್ರಭಾವಗಳನ್ನ ಬಳಸಿ ಒಂದು ಸುಳ್ಳು ನರೇಟಿವ್ ಅನ್ನ ಸೃಷ್ಟಿಸಿ ಮುಗ್ಧ ಜನರನ್ನ ನಂಬಿಸೋಕೆ ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ದಾರೆ. ನಾವು ಈ ಸುಳ್ಳುಗಳನ್ನ ನಿಂತಲ್ಲಿ ಕುಂತಲ್ಲಿ ಎಕ್ಸ್ಪೋಸ್ ಮಾಡಬೇಕು. ನಮಗಿರುವಂತ ಮಾಧ್ಯಮಗಳು, ನಮ್ಮ ನಾಲಿಗೆಗಳು, ಸತ್ಯಕ್ಕಾಗಿ ನಿಂತ ಯೂಟ್ಯೂಬರ್ಸ್ ಮತ್ತಿತರ ಸಣ್ಣ ಜನಪರ ಮಾಧ್ಯಮಗಳಷ್ಟೇ. ಸ್ವಾತಂತ್ರ್ಯದ ಸಂಗ್ರಾಮದ ಕಾಲದಲ್ಲೂ ಇದೇ ರೀತಿಯ ದ್ರೋಹವನ್ನ ಬ್ರಿಟಿಷರು ಮಾಡಿದ್ರು. ಯಾವುದೇ ಜನಪರ, ರೈತ, ಕಾರ್ಮಿಕ, ದಲಿತ, ಕನ್ನಡ ಪರ ಹೋರಾಟಗಳಲ್ಲೂ ಬ್ರಿಟಿಷರ ರಕ್ತ ಹೊಂದಿರುವಂತಹ ಕ್ರಿಮಿಗಳಾದ ಇಲ್ಲಿನ ಪುಡಾರಿಗಳು, ಶ್ರೀಮಂತರು, ಅವರ ಅನುಯಾಯಿಗಳು, ಮಾಧ್ಯಮಗಳು ಇದೇ ರೀತಿಯ ಮೋಸವನ್ನ ಮಾಡ್ತಾ ಬಂದಿದ್ದಾರೆ. ಆದ್ರೆ ಜನಸಾಮಾನ್ಯರಿಗೆ ಇವೆಲ್ಲ ಅರ್ಥ ಆಗತ್ತೆ. ಕಡೆಗೆ ನ್ಯಾಯ ಧರ್ಮಗಳ ಪರ ಜನ ಗಟ್ಟಿಯಾಗಿ ನಿಲ್ತಾರೆ. ಆದ್ರಿಂದ ಯಾರು ಧೃತಿಗೆಡಬಾರದು. ನಮಗೆ ಹಿನ್ನಡೆ ಆಗ್ತಾ ಇದೆ ಅನ್ನೋ ಪೇಡ್ ಮಾಧ್ಯಮಗಳ ಆತ್ಮಸಾಕ್ಷಿ ಮಾರ್ಕೊಂಡಂತ ಮಾತುಗಳನ್ನ ಕೇಳಿಸ್ಕೊಳ್ಬಾರ್ದು. ಸೊ ಇಂಥ ಮಾಧ್ಯಮಗಳ ಸಂಪರ್ಕವನ್ನ ತೆಗೆಯುವಂತೆ ನಿಮ್ಮ ಕೇಬಲ್ನವ್ರಿಗೆ ತಿಳಿಸಿ. ಇಂಥ ಮಾಧ್ಯಮಗಳ ಸಂಪರ್ಕ ತೆಗೆಸೋದೇ ನಮ್ಮ ಆಂದೋಲನದ ಒಂದು ಭಾಗ ಆಗ್ಲಿ. ನಮ್ಮದು ನ್ಯಾಯಯುತ, ಧರ್ಮಯುತ, ನೈತಿಕತೆಯ ದೇಶಪ್ರೇಮಿ ಹೋರಾಟ. ನಮ್ಮ ಆಂದೋಲನಕ್ಕೆ ಜಯ ಸಿಕ್ಕೇ ಸಿಗತ್ತೆ. ಯಾರು ಎದೆಗುಂದಬೇಡಿ, ವಿಚಲಿತರಾಗಬೇಡಿ. ಈ ಹೋರಾಟದಲ್ಲಿ ತಾಯಂದಿರು, ಯುವಕರು ಹೆಚ್ಚೆಚ್ಚು ಪಾಲ್ಗೊಳ್ಳಿ. ಈ ಐತಿಹಾಸಿಕ ಸಂಗ್ರಾಮದಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ವಿಶ್ವಾಸ ಇಡಿ. ನೀವು ಈ ಸಂಗ್ರಾಮದ ಭಾಗವಾಗಿ ಇತಿಹಾಸದಲ್ಲಿ ನಿಮ್ಮ ಹೆಸರು ಅಜರಾಮರವಾಗಿ ಉಳಿದು ಹೋಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.